ಫ್ರೆಂಡ್, ನಿಮ್ಮ ಹತ್ತಿರ ಗ್ರಾಮೀಣ ಬ್ಯಾಂಕ್ ಹಾಗೆ ವಿಕಾಸ್ ಗ್ರಾಮೀಣ ಬ್ಯಾಂಕ್ ಇರುವಂತ ಅಕೌಂಟ್ ಮರ್ಜ್ ಆಗಿದ್ಮೇಲೆ, ಎರಡು ಬ್ಯಾಂಕ್ ಜೋಡಣೆ ಮಾಡಿದ್ಮೇಲೆ ನಿಮ್ಮ ಒಂದು ಫೋನ್ ಪೇ ವರ್ಕ್ ಆಗ್ತಾ ಇಲ್ಲ ಅಂದವ್ರಿಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ನಿಮ್ಮ ಒಂದು ಫೋನ್ ಪೇನ ಹೇಗೆ ಮತ್ತೆ ಮೊದಲಿನ ಹಾಗೆ ಫೋನ್ ಪೇ ಅಲ್ಲಿ ಟ್ರಾನ್ಸಾಕ್ಷನ್ ಮಾಡೋದಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್, ಅದಕ್ಕಿಂತ ಮುಂಚೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿದ್ರೆ ನನ್ನ ಒಂದು ವಿಡಿಯೋ ನೋಟಿಫಿಕೇಶನ್ ಮೂಲಕ ತಲುಪುತ್ತೆ. ಫ್ರೆಂಡ್ ಫ್ರೆಂಡ್ ಮೊದಲಿಗೆ ನಿಮ್ಮ ಒಂದು ಫೋನ್ ಪೇನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ತಕ್ಷಣ ಅಲ್ಲಿ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನೋ ಒಂದು ಚೆಕ್ ಮಾಡೋ ಒಂದು ಆಪ್ಷನ್ ಇರುತ್ತೆ ನೋಡ್ಕೊಳ್ಳಿ. ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡ್ತೀರಾ, ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಕೆಳಗಡೆ ನೀವು ಏಕ್ದಮ್ ಕೆಳಗಡೆ ಹೋದ್ರೆ ಇಲ್ಲಿ ಆಡ್ ಬ್ಯಾಂಕ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಗ್ರಾಮೀಣ ಬ್ಯಾಂಕ್ ಅಂತ ಒಂದು ಆಪ್ಷನ್ ಕಾಣ್ತಿರ್ಬೋದು ಕೆಳಗಡೆ. ಇಲ್ಲಿ ಕಾಣ್ತಿಲ್ಲ ಅಂದ್ರೆ ಸರ್ಚ್ ಮಾಡಿದ್ರು ಕೂಡ ಸಿಗುತ್ತೆ, ಎಲ್ಲಿ ಅಂದ್ರೆ ಇಲ್ಲಿ ಬಂದಿರುತ್ತೆ ಫ್ರೆಂಡ್. ಗ್ರಾಮೀಣ ಬ್ಯಾಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಅಲ್ಲಿ ಎರಡು ಆಪ್ಷನ್ ಬರುತ್ತೆ, ಒಂದು ಆಧಾರ್ ಕಾರ್ಡ್, ಒಂದು <clears throat> debit card ಅಂತ ಬರುತ್ತೆ. ನಿಮಗೆ ಯಾವ್ದು ಬೇಕು ನಿಮ್ಗೆ ಆಧಾರ್ ಕಾರ್ಡ್ ಮೂಲಕ ನೀವೇನಾದ್ರೂ resetting re U P I pin generate ಮಾಡ್ತೀರ ಮಾಡಿ, ಇಲ್ಲ ಡೆಬಿಟ್ ಕಾರ್ಡ್ ಇದ್ರೆ, ನಿಮ್ಮೊಂದು ಎ ಟಿ ಎಂ ಕಾರ್ಡ್ ಇದ್ರೆ ಆ ಒಂದು ಎ ಟಿ ಎಂ ಕಾರ್ಡ್ ಹಾಕಿ ಕೂಡ ನೀವು ನಿಮ್ಮ ಒಂದು ಫೋನ್ ಪೇನ ಮತ್ತೆ ರೀಸ್ಟಾರ್ಟ್ ಪಿನ್ ಮಾಡ್ಕೋಬಹುದು ಫ್ರೆಂಡ್. ನಾನು ಇಲ್ಲಿ ಡೆಬಿಟ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಿಮ್ಮೊಂದು ಡೆಬಿಟ್ ಕಾರ್ಡ್ ನಂಬರ್ ಲಾಸ್ಟ್ ಒಂದು ಸಿಕ್ಸ್ ನಂಬರ್ ಇಲ್ಲಿ ಆ್ಯಡ್ ಮಾಡಿದ್ರೆ ಕರೆಕ್ಟ್ ಆಗಿ ಆ್ಯಡ್ ಮಾಡಿ, ಆಮೇಲೆ ಅಲ್ಲಿ <clears throat> expire date ಹಾಕಿ ಹಿಂದ್ಗಡೆ ಅಂತ ನಂಬರ್ನು ಕೂಡ ಹಾಕಿದ್ರೆ ಇಲ್ಲಿ ಕ್ಲಿಕ್ ಮಾಡ್ಕೊಂಡ್ರೆ ಓಕೆ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ ನೆಕ್ಸ್ಟ್ ಅಲ್ಲಿ ಯು ಪಿ ಐ ನಿಮಗೆ <clears throat> ಇದು ಪಿನ್ನ ಎಂಟ್ರಿ ಮಾಡಕ್ಕೆ ಹೇಳ್ತೇವೆ. ನೀವು U P I number link ಅಂದರೆ ಡಯಲ್ ಮಾಡ್ಕೊಳುತ್ತೆ, ನಿಮ್ಗೆ ಬೇಕಾದ್ದು ಡಯಲ್ ಮಾಡ್ಕೊಳ್ಳಿ. ಮತ್ತೆ ಕನ್ಫರ್ಮ್ ಅಂತ ಇರುತ್ತೆ, ಅದೇ ನೀವು ಡಯಲ್ ಮಾಡಿದ್ದು ಮತ್ತೆ ಇನ್ನೊಂದ್ಸಲ ಕನ್ಫರ್ಮ್ ಮಾಡ್ಕೊಂಡು ಓಕೆ ಕೊಟ್ಟರೆ ನಿಮಗೆ ನಿಮ್ಮೊಂದು ಫೋನ್ ಪೇನ ಆರಾಮಾಗಿ ಯೂಸ್ ಮಾಡುವಂಥ ಆಪ್ಷನ್ ಬರುತ್ತೆ ಫ್ರೆಂಡ್. ಇಷ್ಟೇ ಫ್ರೆಂಡ್, ಈಸಿಯಾಗಿ ನೀವು ಮಾಡ್ಬೋದು ಫ್ರೆಂಡ್. ಟೋಟಲ್ ಆಗಿ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ಬಾಯ್.